ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿಯಲ್ಲಿ ಎರಡನೇ ದಿನ ಪೂಜಿಸಲ್ಪಡುವವಳು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಎಂದರೆ ತಪಸ್ಸು, ತ್ಯಾಗ, ಸದ್ಗುಣಗಳನ್ನು ಅನುಸರಿಸುವ ದೇವತೆ. ಈಕೆ ಬಿಳಿ ಬಟ್ಟೆಯನ್ನು ಧರಿಸಿದ್ದು ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ. ಶಿವನನ್ನ ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಇದರ ಕಾರಣ ದೇವಿಗೆ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಅನ್ನುವ ಹೆಸರು ಬಂತು. ತಪಸ್ಸು ಮಾಡುವ ಕಾಲದಲ್ಲಿ ಬರೀ ಹೂವು, ಹಣ್ಣುಗಳು ಮತ್ತು ಎಲೆಗಳನ್ನು ಮಾತ್ರ ಒಂದು ಕಾಲದವರೆಗೆ ಸೇವಿಸಿದ್ಲು. ನಂತರ ಶಿವನೇ ಸನ್ಯಾಸಿಯ ರೂಪ ತಾಳಿ ಬಂದ. ಆಕೆಯ ನಿಷ್ಠೆಯನ್ನ ಪರೀಕ್ಷಿಸಿದ. ಪಾರ್ವತಿಯ ಅಖಂಡ ನಿಷ್ಠೆಗೆ ಮೆಚ್ಚಿದ ಶಿವ ಆಕೆಗೆ ಒಲಿತಾನೆ. ಬ್ರಹ್ಮಚಾರಿಣಿ ದೇವಿಯು ಮೂಲಾಧಾರ ಚಕ್ರದಿಂದ ಸ್ವಾದಿಷ್ಠಾನ ಸಂಸ್ಕಾರ ಚಕ್ರಕ್ಕೆ ಶಕ್ತಿಯನ್ನ ಹೆಚ್ಚಿಸ್ತಾಳೆ. ಇದು ಭಕ್ತರಿಗೆ ಯೋಗಕ್ಷೇಮ, ಸಮೃದ್ಧಿ, ಸಂತೋಷವನ್ನ ನೀಡುತ್ತೆ. ಜೊತೆಗೆ ಭಯ ಮತ್ತು ಖಿನ್ನತೆಗಳನ್ನು ತೆಗೆದುಹಾಕತ್ತೆ.